ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ದಕ್ಷಯಾಗ ಧ್ವಂಸವನ್ನು ಮಾಡಿದ ಕಥೆಯನ್ನು, ಆಗಿನ ಅವನ ಕೋಪಾಗ್ನಿಯು ವ್ಯಾಧಿರೂಪವಾಗಿ ಅನೇಕ ವಸ್ತುಗಳಲ್ಲಿ ಹರಡಿದುದನ್ನು ತಿಳಿಸಿದುದು ಎಂಬ 289ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ತಿರುಗಿ ಧರ್ಮರಾಜನು, ತಾತ, ವೃತ್ರ ವಧ ವಿಷಯವಾಗಿ ಮತ್ತೊಂದು ಅಂಶವನ್ನು ನಿನ್ನಿಂದ ತಿಳಿಯಬೇಕೆಂದಿರುವೆನು. ವೃತ್ರನು ಜ್ವರದಿಂದ ಮೋಹಿತನಾದನೆಂದು, ಆಗ ಇಂದ್ರನ ವಜ್ರಾಯುಧದಿಂದ ಹತನಾದನೆಂದು ನೀನು ಹೇಳಿದೆ. ಆ ಜ್ವರದ ಉತ್ಪತ್ತಿ ಕ್ರಮವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ ಕೇಳು, ಹಿಂದೆ ಮೇರು ಪರ್ವತದಲ್ಲಿ ಸಾವಿತ್ರವೆಂಬ ಹೆಸರುಳ್ಳದ್ದಾಗಿ ಎಲ್ಲ ರತ್ನ ಪ್ರಭೆಗಳಿಂದ ಶೋಭಿತವಾದ ಶಿಖರ ಹೊಂದಿದ್ದಿತು. ಅದರ ಎತ್ತರವನ್ನು ಇಷ್ಟೆಂದು ತಿಳಿಯಲು ಸಾಧ್ಯವಿಲ್ಲ. ಅಲ್ಲಿಗೆ ಹೋಗಲು ಯಾರೊಬ್ಬರಿಗೂ ಶಕ್ಯವಲ್ಲ. ಆದರೆ ಮಹಾದೇವನಾದ ಈಶ್ವರನು ಮಾತ್ರ ಸುವರ್ಣದ ಮಂಚದ ಮೇಲೆ ಹೇಗೋ ಹಾಗೆ ಆ ಪರ್ವತದ ಶಿಖರದ ಮೇಲೆ ಕುಳಿತಿರುವನು. ಪಾರ್ವತೀ ದೇವಿಯು ಅವನ ಪಕ್ಕದಲ್ಲಿಯೇ ಯಾವಾಗಲೂ ಇರುತ್ತಿರುವಳು. ಅವನು ಅಲ್ಲಿರುವಾಗ ದೇವತೆಗಳು, ವಸುಗಳು, ದೇವವೈದ್ಯರಾದ ಅಶ್ವಿನಿ ದೇವತೆಗಳು, ಲಕ್ಷಾಧಿಪತಿಯು, ಶಂಖ ಪದ್ಮಾದಿ ನಿಧಿಗಳಿಗೆ ಒಡೆಯನು, ಧನಾಧೀಶನು ಆದ ಕುಬೇರನು, ಅವನ ಅನುಚರರಾದ ಗುಹ್ಯಕರು, ಶುಕ್ರನು, ಇವರೆಲ್ಲರೂ ಅಲ್ಲಿ ಅವನನ್ನು ಉಪಾಸಿಸುತ್ತಿರುವರು. ಹಾಗೆಯೇ ಸನತ್ಕುಮಾರಾದಿ ಮಹರ್ಷಿಗಳು, ಅಂಗೀರಸ್ಸು ಮೊದಲಾದ ದೇವರ್ಷಿಗಳು, ವಿಶ್ವಾವಸುವೆಂಬ ಗಂಧರ್ವನು, ನಾರದ ಪರ್ವತರು, ಅಪ್ಸರಸ್ಸುಗಳು ಬಂದು ಆ ಸಭೆಯಲ್ಲಿ ಗಾನ ನರ್ತನಗಳನ್ನು ಮಾಡುತ್ತಿರುವರು. ಆ ಪರಮಶಿವನ ಸೇವೆಗಾಗಿ ಗಾಳಿಯು ಶುದ್ಧನವಾಗಿ, ಸುಗಂಧ ವಿಶಿಷ್ಟವಾಗಿ, ಶುಭಕರವಾಗಿ ಬೀಸುವುದು. ಎಲ್ಲ ಋತುಗಳಲ್ಲಿಯೂ ಹುಟ್ಟತಕ್ಕ ಫಲ ಪುಷ್ಪಗಳಿಂದ ವೃಕ್ಷಗಳು ಶೋಭಿಸುವವು. ಸಿದ್ಧರು, ವಿದ್ಯಾಧರರು, ತಪೋಧನರು ಮುಂತಾಗಿ ಎಲ್ಲರೂ ಅಲ್ಲಿ ಶಿವನನ್ನು ಉಪಾಸಿಸುವರು. ನಾನಾ ರೂಪವುಳ್ಳ ಭೂತಗಳು, ಕ್ರೂರರು, ಬಲಾಢ್ಯರು ಆದ ರಾಕ್ಷಸ ಪಿಶಾಚಗಳು, ನಾನಾ ರೂಪಧಾರಿಗಳಾಗಿ ಆಯುಧವನ್ನು ಕೈಯಲ್ಲಿ ಹಿಡಿದು ನಿಂತಿರುವ ಗಣಗಳು ಅಗ್ನಿಯಂತೆ ಬೆಳಗುವವು. ಭಗವಂತನಾದ ನಂದಿಯು ಶೂಲವನ್ನು ಕೈಯಲ್ಲಿ ಹಿಡಿದು ಮಹಾದೇವನ ಆಜ್ಞಾಧಾರಕನಾಗಿರುವನು. ನದಿಗಳಲ್ಲಿ ಉತ್ತಮವಾದ ಗಂಗೆಯು ತನ್ನ ಸಕಲ ತೀರ್ಥಗಳನ್ನು ತೋರಿಸುವ ರೂಪದಿಂದ ಅಲ್ಲಿ ಶಿವನನ್ನು ಉಪಾಸಿಸುವಳು. ಹೀಗೆ ಮಹಾತೇಜಸ್ವಿಯಾದ ಶಿವನು ದೇವತೆಗಳಿಂದ ಮತ್ತು ಮಹರ್ಷಿಗಳಿಂದ ಸೇವಿಸಲ್ಪಡುತ್ತಿದ್ದನು. ಹೀಗಿರುವಾಗ ಒಮ್ಮೆ ದಕ್ಷನು ಯಜ್ಞವನ್ನು ಆರಂಭಿಸಿ ಎಲ್ಲ ದೇವತೆಗಳನ್ನು ಕರೆಸಿದನು. ಇಂದ್ರಾದಿ ದೇವತೆಗಳೆಲ್ಲರೂ ಮಹಾದೇವನ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ವಿಮಾನವನ್ನೇರಿ ಗಂಗಾ ದ್ವಾರವೆನಿಸಿದ ಹಿಮಾಲಯ ಪಾರ್ಶ್ವಕ್ಕೆ ಹೋದರು.
ಆ ದೇವತೆಗಳ ವಿಮಾನಗಳ ಸಡಗರವನ್ನು ನೋಡಿ ಪಾರ್ವತಿಯು ತನ್ನ ಪತಿಯನ್ನು ಕುರಿತು, ನಾಥ, ಇವರು ಇಷ್ಟು ಸಂಭ್ರಮದಿಂದ ಹೋಗುವುದೆಲ್ಲಿಗೆ ಎಂದಳು. ಅದಕ್ಕೆ ಆ ರುದ್ರನು, ಮಾನಿನಿ, ದಕ್ಷ ಪ್ರಜಾಪತಿಯು ಅಶ್ವಮೇಧ ಯಾಗವನ್ನು ನಡೆಸುವನು, ಅದಕ್ಕಾಗಿ ದೇವತೆಗಳು ಹೋಗುತ್ತಿರುವರು ಎಂದನು. ಅದಕ್ಕೆ ಆ ಪಾರ್ವತಿಯು, ಆ ಯಜ್ಞಕ್ಕೆ ನೀನೇಕೆ ಹೋಗುವುದಿಲ್ಲ, ನಿನಗೆ ಬಂದ ಅಡ್ಡಿ ಯಾವುದು ಎಂದಳು. ಅದಕ್ಕೆ ಆ ಪರಮೇಶ್ವರನು, ಹಿಂದೆ ದೇವತೆಗಳಲ್ಲಿ ಒಂದು ಒಡಂಬಡಿಕೆ ನಡೆದು ಅದರಂತೆ ಎಲ್ಲ ಯಜ್ಞಗಳಲ್ಲಿಯೂ ನನಗೆ ಮಾತ್ರ ಯಾವ ಹವಿರ್ಭಾಗವೂ ಇಲ್ಲದಂತೆ ನಿರ್ಣಯಿಸಿರುವರು. ಆ ಒಡಂಬಡಿಕೆಯ ಮೇಲೆ ದೇವತೆಗಳು ನನಗೆ ಯಜ್ಞದಲ್ಲಿ ಭಾಗವನ್ನು ಕೊಡಲಾರರು. ಇನ್ನು ನಾನು ಅಲ್ಲಿ ಹೋಗುವುದೇಕೆ ಎಂದನು. ಅದಕ್ಕೆ ಆ ಪಾರ್ವತಿಯು, ಓ ಮಹಾತ್ಮ, ಗುಣದಲ್ಲಿಯೂ ಪ್ರಭಾವದಲ್ಲಿಯೂ ತೇಜಸ್ಸಿನಲ್ಲಿಯೂ ಯಶಸ್ಸಿನಲ್ಲಿಯೂ ಸಂಪತ್ತಿನಲ್ಲಿಯೂ ದೇವತೆಗಳೊಳಗೆಲ್ಲ ನೀನು ಮೇಲೆನಿಸಿರುವೆಯೇ ಹೊರತು ಯಾರಿಗೂ ಕಡಿಮೆಯಲ್ಲ. ಹೀಗಿರುವಾಗ ನಿನಗೆ ಹಂಚಿಕೆಯನ್ನು ಕೊಡದಿರುವ ವಿಷಯದಲ್ಲಿ ನನಗೆ ಮಹತ್ತಾದ ವ್ಯಸನವೂ ಸಂಕಟವೂ ಉಂಟಾಗುತ್ತಿದೆ. ನನಗೆ ಆ ವ್ಯಸನದಿಂದ ಮೈ ನಡುಗುವಂತಿದೆ ಎಂದಳು. ಹೀಗೆಂದು ಹೇಳಿ ಆ ದೇವಿಯು ಸಂಕಟದಿಂದ ಒಳಗೊಳಗೆ ಕುದಿಯುತ್ತಾ ಮುಂದೆ ಮಾತಾಡದೆ ಸುಮ್ಮನಿದ್ದಳು. ಆಗ ರುದ್ರನು ತನ್ನ ಪತ್ನಿಯಾದ ಪಾರ್ವತೀ ದೇವಿಯ ಮನಸ್ಸನ್ನು ತಿಳಿದುಕೊಂಡು ಒಡನೆಯೇ ನಂದಿಯನ್ನು ಕರೆದು, ನಂದಿಯೇ, ನೀನು ಇಲ್ಲಿಯೇ ಇವಳಿಗೆ ಕಾವಲಾಗಿರು ಎಂದು ಹೇಳಿ ಭಯಂಕರ ರೂಪವುಳ್ಳ ತನ್ನ ಅನುಚರರೊಡನೆ ಸೇರಿ ಯೋಗ ಬಲವನ್ನು ಹಿಡಿದು ಅತಿ ವೇಗದಿಂದ ಯಜ್ಞವಾಟಕ್ಕೆ ಬಂದನು. ಅಲ್ಲಿನ ಯಜ್ಞವನ್ನು ಕೆಡಿಸುವುದಕ್ಕಾಗಿ ಯಾಗಕ್ಕಾಗಿ ಸೇರಿದವರ ಅನೇಕರನ್ನು ಘಾತಿಸಿದನು. ಆ ರುದ್ರನ ಅನುಚರರಲ್ಲಿ ಕೆಲವರು ಸಿಂಹನಾದವನ್ನು ಮಾಡಿದರು, ಕೆಲವರು ಅಟ್ಟಹಾಸದಿಂದ ನಕ್ಕರು, ಇನ್ನು ಕೆಲವರು ರಕ್ತವನ್ನು ಸುರಿದು ಯಜ್ಞಾಗ್ನಿಯನ್ನು ನಂದಿಸಿದರು. ಭಯಂಕರ ಮುಖವುಳ್ಳ ಕೆಲವರು ಯೂಪ ಸ್ತಂಭಗಳನ್ನು ಕಿತ್ತೊಗೆದರು. ಹೀಗೆ ಬೇರೆ ಕೆಲವರು ಆ ಯಜ್ಞದಲ್ಲಿ ಪರಿಚಾರಕರಾಗಿದ್ದವರನ್ನು ಹಿಡಿದು ನುಂಗಿಬಿಟ್ಟರು. ಹೀಗೆ ಆ ಯಜ್ಞವು ನಾನಾ ಕಡೆಯಲ್ಲಿ ರುದ್ರಗಣಗಳಿಂದ ಪೀಡಿತವಾದಾಗ ಯಜ್ಞ ದೇವತೆಯು ಒಂದು ಮೃಗರೂಪವನ್ನು ತಾಳಿ ಆಕಾಶ ಮಾರ್ಗವಾಗಿ ಓಡಲಾರಂಭಿಸಿತು. ಅದನ್ನು ಕಂಡು ರುದ್ರನು ಬಿಲ್ಲನ್ನು ಬಾಣವನ್ನು ಹಿಡಿದು ಬೆನ್ನಟ್ಟಿ ಹೋದನು. ಆಗ ದೇವದೇವನಾದ ಆ ರುದ್ರನ ಹೃದಯವು ಅತ್ಯಾಕ್ರೋಶದಿಂದ ಕುದಿಯುತ್ತಿದ್ದಿತು. ಅವನ ಹಣೆಯಲ್ಲಿ ಬೆವರು ಕಿತ್ತುಕೊಂಡು ಆ ಬೆವರಿನ ಬಿಂದುವೊಂದು ಭೂಮಿಯಲ್ಲಿ ಬಿದ್ದಿತು. ಆ ಬಿಂದುವು ಬಿದ್ದೊಡನೆ ಕಾಲಾಗ್ನಿ ಸಮಾನವಾದ ಬೆಂಕಿ ಹುಟ್ಟಿ ಅದರಿಂದ ಒಂದು ಭಯಂಕರ ವ್ಯಕ್ತಿ ಹುಟ್ಟಿತು. ಗಿಡ್ಡನಾದ ಆಕೃತಿ, ಕೆಂಪೇರಿದ ಕಣ್ಣುಗಳು, ಹಳದಿ ಬಣ್ಣವುಳ್ಳ ಭಯಂಕರವಾದ ಮೀಸೆ, ನೆಟ್ಟಗೆ ನಿಗುರಿ ನಿಂತ ತಲೆಗೂದಲು, ಮೈಯೆಲ್ಲ ದಟ್ಟವಾದ ರೋಮಗಳು, ತುಂಬಿ ಬೆಳೆದ ಗರಿಗಳುಳ್ಳ ಗಿಡುಗನಂತೆಯೂ ಗೂಬೆಯಂತೆಯೂ ಅವನು ಕಾಣುತ್ತಿರುವನು. ಭಯಂಕರವಾದ ಕಪ್ಪು ಬಣ್ಣದ ಮೈಮೇಲೆ ರಕ್ತವರ್ಣದ ಬಟ್ಟೆಯನ್ನುಟ್ಟಿರುವನು. ಇಂತಹ ಪುರುಷನು ಒಣಗಿದ ಕಾಡನ್ನು ಬೆಂಕಿಯು ಹೇಗೋ ಹಾಗೆ ಆ ಯಜ್ಞವನ್ನೆಲ್ಲ ದಹಿಸಿಬಿಟ್ಟನು. ಹೀಗೆ ಯಜ್ಞವನ್ನು ನಾಶ ಮಾಡಿದ ಮೇಲೆ ದೇವತೆಗಳು ಋಷಿಗಳು ನೆರೆದಿದ್ದ ಕಡೆಗೆ ಓಡಿದನು.
ದೇವತೆಗಳು ಅವನ ರೂಪಕ್ಕೆ ಹೆದರಿ ಓಡಲಾರಂಭಿಸಿದರು. ಆ ಪುರುಷನ ಕಾಲು ನಡೆಗೆ ಭೂಮಿಯು ನಡುಗಿತು. ಜಗತ್ತೆಲ್ಲವೂ ಹಾಹಾಕಾರದಿಂದ ತುಂಬಿತು. ಆಗ ಬ್ರಹ್ಮನು ಮಹಾದೇವನ ಮುಂದೆ ನಿಂತು, ಪ್ರಭು, ಈ ನಿನ್ನ ಕೋಪವನ್ನು ಉಪಸಂಹರಿಸು. ಇನ್ನು ಮೇಲೆ ದೇವತೆಗಳು ನಿನಗೆ ಹವಿರ್ಭಾಗವನ್ನು ಕೊಡುವರು. ದೇವತೆಗಳು ಋಷಿಗಳು ನಿನ್ನ ಕೋಪಕ್ಕೆ ಹೆದರಿ ತತ್ತಳಿಸುವರು. ಓ ದೇವ ಸಾರ್ವಭೌಮ, ಓ ದೇವ ಸಾರ್ವಭೌಮ, ನಿನ್ನಿಂದ ಹುಟ್ಟಿದ ಈ ಕೋಪ ಪುರುಷನು ಬೇರೆ ಬೇರೆ ಜ್ವರ ರೂಪದಿಂದ ಚದರಿ ಅಲ್ಲಲ್ಲಿ ಸಂಚರಿಸುತ್ತಿರಲಿ. ಈ ತೇಜಸ್ಸೆಲ್ಲವೂ ಒಂದೇ ಕಡೆ ಕೂಡಿದ್ದರೆ ಅದರ ವೇಗವನ್ನು ಭೂಮಿಯು ತಡೆಯಲಾರದು. ಆದುದರಿಂದ ಅದನ್ನು ಹಲವು ವಿಧವಾಗಿ ವಿಭಾಗಿಸಿಡಬೇಕು ಎಂದನು. ಹೀಗೆ ಬ್ರಹ್ಮನು ದೈನ್ಯದಿಂದ ಪ್ರಾರ್ಥಿಸಿದುದೊಂದು, ತನಗೂ ಯಜ್ಞಭಾಗವನ್ನು ಕೊಡಿಸಲು ದೇವತೆಗಳು ಸಮ್ಮತಿಸಿದುದೊಂದು, ಇವೆರಡು ನಡೆದ ಮೇಲೆ ಮಹಾದೇವನು ಸಂತೋಷ ಸೂಚಕವಾದ ನಗುಮುಖವನ್ನು ತೋರಿಸುತ್ತಾ ಬ್ರಹ್ಮನನ್ನು ನೋಡಿ ಹಾಗೆಯೇ ಆಗಲಿ ಎಂದನು. ಬ್ರಹ್ಮನು ತನಗಾಗಿ ನಿರ್ಣಯಿಸಿಕೊಟ್ಟ ಹವಿರ್ಭಾಗವನ್ನು ಸಂತೋಷದಿಂದ ಸ್ವೀಕರಿಸಿದನು. ಆಮೇಲೆ ಸಮಸ್ತ ಭೂತಗಳ ಕ್ಷೇಮವನ್ನು ಉದ್ದೇಶಿಸಿ ಪರಮಶಿವನು ಆ ಜ್ವರವನ್ನು ಹಲವು ಶಾಖೆಗಳಾಗಿ ಮಾಡಿದನು. ಆ ವಿಭಾಗ ಕ್ರಮವನ್ನು ತಿಳಿಸುವೆನು ಕೇಳು. ಆ ಜ್ವರದಲ್ಲಿ ಒಂದು ಭಾಗವು ಆನೆಗಳಿಗೆ ತಲೆಯುರಿಯಾಯಿತು, ಇನ್ನೊಂದು ಭಾಗವು ಪರ್ವತಗಳಲ್ಲಿ ಶಿಲಾಜಿತ್ತಾಯಿತು. ಹಾಗೆಯೇ ಆ ಜ್ವರದ ಶಾಖೆಗಳು ನೀರಿನಲ್ಲಿ ಪಾಚಿಯಾಗಿಯೂ, ಹಾವುಗಳಲ್ಲಿ ಪರೆಯಾಗಿಯೂ, ಹಸುಗಳಿಗೆ ಕಾಲು ಜ್ವರವಾಗಿಯೂ, ಭೂಮಿಯಲ್ಲಿ ಚೌಳಾಗಿಯೂ, ಮೃಗಗಳಿಗೆ ನೇತ್ರ ವ್ಯಾಧಿಯಾಗಿಯೂ, ಕುದುರೆಗಳಿಗೆ ಗಂಟಲನ್ನು ಹಿಡಿಯತಕ್ಕ ದುರ್ಮಾಂಸವಾಗಿಯೂ, ನವಿಲುಗಳಿಗೆ ತಲೆ ಸಿಡಿತವಾಗಿಯೂ, ಕೋಗಿಲೆಗಳಿಗೆ ನೇತ್ರರೋಗವಾಗಿಯೂ ವಿಭಾಗಿಸಲ್ಪಟ್ಟಿತು. ಕುರಿಗಳಿಗೆ ಅದೇ ಜ್ವರವು ಪಿತ್ತ ವಿಕಾರವಾಗಿ ಪರಿಣಮಿಸಿರುವುದಾಗಿಯೂ ನಾವು ಕೇಳಿದೆವು. ಅದೇ ಜ್ವರವು ಇಲಿಗಳಲ್ಲಿ ಬಿಕ್ಕಳಿಕೆಯಾಗಿಯೂ ಹುಲಿಗಳಲ್ಲಿ ಬಳಲಿಕೆಯ ರೂಪವಾಗಿಯೂ ಕಾಣುತ್ತಿರುವುದು. ಇವೆಲ್ಲಕ್ಕೂ ಮಹೇಶ್ವರನು ಆಯಾ ಪ್ರಾಣಿಗಳ ಜ್ವರವೆಂದೇ ಹೆಸರಿಟ್ಟಿರುವನು. ಮನುಷ್ಯರಲ್ಲಿ ಅದು ಸರ್ವಸಾಮಾನ್ಯವಾಗಿ ಜ್ವರವೆಂದೇ ಕರೆಯಲ್ಪಡುವುದು. ರುದ್ರನ ತೇಜೋರೂಪವಾದ ಆ ಭಯಂಕರ ಜ್ವರವು ಮನುಷ್ಯನ ಜನ್ಮಕಾಲದಲ್ಲಿಯೂ ಮರಣದಲ್ಲಿಯೂ ಮಧ್ಯಕಾಲದಲ್ಲಿಯೂ ಕಾಣಿಸಿಕೊಳ್ಳುವುದು. ಇಂತಹ ಭಯಂಕರ ತೇಜಸ್ಸಿಗೆ ಉತ್ಪತ್ತಿ ಕಾರಣನೆನಿಸಿದ ಆ ಮಹೇಶ್ವರನು ಸಮಸ್ತ ಪ್ರಾಣಿಗಳಿಗೂ ವಂದನಾರ್ಹನು ಮತ್ತು ಪೂಜ್ಯನು. ಅಂತಹ ಜ್ವರವು ವೃತ್ರನನ್ನು ಆವರಿಸಿತು. ಅದೇ ಸಮಯದಲ್ಲಿ ಇಂದ್ರನು ವೃತ್ರನ ಮೇಲೆ ತನ್ನ ವಜ್ರಾಯುಧವನ್ನು ಪ್ರಯೋಗಿಸಲು ಅದು ಅವನನ್ನು ಕೊಂದಿತು. ಮಹಾಯೋಗಿ ಎನಿಸಿ ಧರ್ಮಜ್ಞನಾದ ವೃತ್ರನು ತನಗೆದ್ದ ವಿಷ್ಣು ಭಕ್ತಿಯಿಂದ ಶ್ರೀವಿಷ್ಣುವಿನ ಉತ್ತಮ ಸ್ಥಾನವನ್ನು ಹೊಂದಿದನು. ಅವನನ್ನು ಹಿಡಿದ ಜ್ವರವೇ ಈಗ ಜಗತ್ತನ್ನೆಲ್ಲ ವ್ಯಾಪಿಸಿರುವುದು. ಧರ್ಮಪುತ್ರ, ಹೀಗೆ ವೃತ್ರಾಸುರನನ್ನು ಹಿಡಿದ ಜ್ವರದ ವೃತ್ತಾಂತವನ್ನು ನಿನಗೆ ತಿಳಿಸಿದನು. ಇನ್ನೇನನ್ನು ಕೇಳಬೇಕೆಂದಿರುವೆ? ಈ ಜ್ವರೋತ್ಪತ್ತಿ ವೃತ್ತಾಂತವನ್ನು ಭಕ್ತಿಯಿಂದ ಕೇಳಿದವನು ಸಮಸ್ತ ರೋಗ ಬಾಧೆಗಳಿಂದ ಮುಕ್ತನಾಗಿ ಸುಖ ಹೊಂದುವನು. ಅವನ ಕೋರಿಕೆಗಳೆಲ್ಲ ಈಡೇರುವವು ಎಂದನು.
ಇದು 289ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.